ಕಾರಣ ಬರ್ತಕ್ಕಂತ ಇಲ್ಲಿ ಈ ಕ್ಷೇತ್ರದಲ್ಲಿ ಓದ್ತದೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಹಾಗಾಗಿ ಈ ಚುನಾವಣೆಯಲ್ಲಿ ನಿಮ್ಮ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿದೆ ಅಂತ ಹೇಳಿದ್ರೆ ನಿಮ್ಮ ಕ್ಷೇತ್ರದಿಂದ ಹುಟ್ಟಿ ಬೆಲ್ಲು ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಈ ಕ್ಷೇತ್ರದಿಂದ ಎಂ ಬಿ ಕೃಷ್ಣಪ್ಪ ಅವರ ಫ್ಯಾಮಿಲಿನಿಂದ ಬಂದಿರತಕ್ಕಂಥದ್ದು ಎಂ ಬಿಟಪ್ಪ ಮಗ ನಾವು ಬೆಂಗಳೂರಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅವಕಾಶವನ್ನು ಮಾಡಿಕೊಂಡು ನಾರ್ತ್ ಅಲ್ಲೂ ಸಹ ಆ ಕ್ಷೇತ್ರಕ್ಕೆ ಬೈ ಸುರೇಶ್ ಸಿಬ್ಬಾಲ್ ಬರ್ತದೆ ಅಲ್ಲಿ ರಿಪೋರ್ಟ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಪೋರ್ಟ್ ಆವಾಗ ನಿಮ್ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಜವಾಬ್ದಾರಿ ನಿಮ್ದಾಗಿತ್ತದ ಇಲ್ವಾ ಇಲ್ಲ ಹೇಳಿ ಹಾಗಾಗಿ ನಾವು ಬೆಂಗಳೂರಲ್ಲಿ ಯಾವಾಗ ಕೆಲಸ ಕೊಡ್ತಾರೆ ಮುಂದೋಗದಲ್ಲಿ ನೀವು ಕೋರ್ಟಕ್ಕೆ ಕೆಲಸ ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಂಡು ಇವತ್ತು ಈ ಖಾತೆ ಹೇಳಿದ್ರು ಸುರೇಶ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಮನೆ ಮನೆಗೆ ತಲುಪಿದೆ ಜನ ಸಂತೋಷ ಪಟ್ಟಿದ್ದಾರೆ ಜನ ತೃಪ್ತಿಯಾಗಿದೆ ಎಲ್ಲ ಐದು ಸ್ಕೀಮು ಸಹ ಬಂದಿದ್ಯಾ ಈಗ ಮೊನ್ನೆ ಡೆಲ್ಲಿಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಸ್ಕೀಮು ಗೊತ್ತಾಯ್ತಾ ನಿಮಗೆ ಗೊತ್ತಾಯ್ತಾ ಡೆಲ್ಲಿಯಲ್ಲಿ ಘೋಷಣೆ ಮಾಡಿದ್ದಾರೆ બોલતાયા નીવ નાવ બરી રાજ્ય સરકાર દોરો યત પકની નું જ કરતી વી એતો માતાડી દીવી ના રાજ્ય સરકાર દોરો 2000 રૂપિયા લે લી કે મને મારી એ કોરો તો કાર્યનો છે નમમ રાહુલ ગાંધી ઓરો ಸೋನಿಯಾ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಎರಡು ಸಾವಿರ ರೂಪಾಯಿ ಸಾಲೋದಿಲ್ಲ ತಿಂಗಳಿಗೆ ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಬಂದ್ರೆ ತಿಂಗಳಿಗೆ ಎಂಟು ಸಾವಿರ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ನಂಬ್ತೀರಾ ನೀವು ನಂಬ್ತೀರಾ ಯಾವ ರೀತಿ ರಾಜ್ಯ ಸರ್ಕಾರ ಎರಡು ನೂರು ರೂಪಾಯಿ ಕೊಟ್ಟು ಎರಡು ಸಾವಿರ ಕೊಟ್ಟರೆ ಕೇಂದ್ರ ಸರ್ಕಾರ ಎತ್ ಕೊಡ್ಬೋದು ಹತ್ಪಟ್ಟು ಕೊಡ್ಬೋದು ಹತ್ತು ಪಟ್ಟು ಕೊಡ್ತಾ ಇಲ್ಲ ಕೇವಲ ಎಂಟು ಸಾವಿರ ರೂಪಾಯಿ ತೀರ್ಮಾನ ವಿಮಾನ ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಲ್ಲಿ ಬದಲಾವಣೆ ಆಗ್ತಾ ಇದೆ ನೀವು ಒಂದು ತಿಂಗಳು ಈ ಟಿವಿ ನೋಡೋದು ಬಿಟ್ಬಿಡಿ ನೀವು ಟಿವಿ ನೋಡಬಾರ್ದು ಒಂದು ತಿಂಗಳು ನಾಲ್ಕನೇ ತಾರೀಕು ಜೂನ್ ಅಲ್ಲಿ ನೀವು ಟಿವಿ ಆನ್ ಮಾಡಿ ನೋಡಿದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರ್ತದೆ ಅಂತ ಹೇಳಿ ಮಾಡ್ಬಿಟ್ಟಿದ್ದಾರೆ ಯಾರು ಬಿಜೆಪಿ ಯಾರಿಗೆಲ್ಲ ನೀವು ಯಾರ ಪಾಯಕ ಯಜಮಾನ ಅಂತ ಹೇಳಿ ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಡಾನಿ ಅಂಬಾನಿ ಈ ಟಿವಿರ್ತಕ್ಕಂಥದ್ದು ಯಾರ ಪೈಕಿ ಯಜಮಾನ ಯಾರ ಪಾಯಿ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾರೆ ಹೋದ್ರೆ ಹೋದ್ರೆ ಹೋದ್ರೆ

ಅವ್ರದ್ದು ಸಾಧ್ಯ ಇದೆಯಾ ಎಲ್ಲಿ ಇದ್ರೆ ಹುಡುಕೊಂಡು ಹೊಡಿತಿದ್ದಾರೆ ಎಲ್ಲಿ ಸಂಪಾಸ ಆಯ್ತು ಎಲ್ಲಿ ಸಂಪಾಲ ಇಶ್ಯೂ ಆಯ್ತು ಯಾವ್ದಾದ್ರು ಒಂದು ಇದ್ದಾರೆ ಅದು ಕಿತ್ಕೊಳ್ತಾ ಇದ್ದಾರೆ ಯಾವ್ದಾದ್ರು ಒಂದು ತರ್ಕ ಕಿತ್ಕೊಳ್ತಾ ಇದ್ದಾರೆ ಎಲ್ಲಿ ವಿಶ್ವಾಸ ಯಾವಾಗ ಆಗ್ತದೆ ಈಗ ನಾವೆಲ್ಲ ಕೂತಿದೀವಲ್ಲ ಪ್ರತಿ ಒಬ್ಬರಿಗೂ ಗೌರವಿಸಿ ಪ್ರತಿ ಒಬ್ಬರಿಗೂ ವಿಶ್ವಾಸ ಪ್ರತಿ ಒಬ್ಬರಿಗೂ ಕಷ್ಟ ಸುಖದಲ್ಲಿ ನಾವು ಭಾಗವಹಿಸಿದ್ರೆ ಆವಾಗ

ಎರಡು ತಿಂಗಳಿಂದ ರೈತರು ಹೋರಾಟ ಮಾಡಿಕೊಂಡು ಕೂಟಿದ್ದಾರೆ ಬಾಟಲಲ್ಲಿ ಅವರಿಗೆ ಯಾವುದೇ ರೀತಿ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ ಹಾಗಾಗಿ ರೈತರು ಸಹ ಏನು ಆಗ್ತಾ ಇದೆ ಆಗ್ತಾ ಇದೆ ಹಾಗಾಗಿ ನೀವು ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ದು ಜವಾಬ್ದಾರಿ ಡಬಲ್ ಆಗಿರ್ತದೆ ಒಂದು ಲಾಸ್ಟ್ ಟೈಮು ಎಷ್ಟು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂತು ಅದರಿಂದ ಡಬಲ್ ಎಷ್ಟು ಬಂತು ಮಾತಿದ್ದಾರೆ ನಾನು ಎಪ್ಪತ್ತರ ಬಂದಿದ್ರೆ ಲಕ್ಷದ ಒಂದ್ ಲಕ್ಷ ನೋಟಿಸ್ ಕೊಟ್ಟರು ಆ ರೀತಿ ನಿಮ್ಮ ಕೈಯಲ್ಲಿ ಆ ಶಕ್ತಿ ಇದೆ ಈ ಯೋಚನೆ ಮಾಡಿದ್ರೆ ಮತ್ತೆ ಚುನಾವಣೆ ಮಾಡಬಹುದು ಆ ಶಕ್ತಿ ನಿಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಗೌತಮ್ಗೆ ಹೆಚ್ಚಿನ ರೀತಿಯಲ್ಲಿ ನೀವು ಗೌತಮ್ ಸಹ ಹೆಚ್ಚಿಸಿದ್ದಾರೆ ನಿಮ್ ಕೈಗೆ ಸಿಗ್ತಾರೆ ಯಾವಾಗ ನೀವು ಫೋನ್ ಮಾಡಿದ್ರೆ ಫೋನ್ ಅಲ್ಲಿ ಅವೈಲೇಬಲ್ ಆಗಿರ್ತಾರೆ ನಿಮ್ಮ ಕಷ್ಟ ಸುಖದಲ್ಲಿ ಅವ್ರಿಗೂ ಸಹ ನಾವು ಒಂದು ಕಾರ್ಯಕ್ರಮ ಹಾಕಿ ಕೊಡ್ತೀವಿ ಚುನಾವಣೆದೇ ತಿಂಗಳಲ್ಲಿ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಸಹ ನಾವು ಹಾಕಿಕೊಡ್ತೀವಿ ಹಾಗಾಗಿ ನಿಮ್ಮ ಒಟ್ಟಿಗೆ ಇರ್ತಾರೆ ನಿಮ್ಮ ಇರ್ತಾರೆ ಅಂತ ಹೇಳಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಅಭಿಮಾನದ ಅಭಿನಂದನೆ ಸಲ್ಲಿಸಿ